Hi friends, welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತಿನ ಬ್ಲಾಗ್ ಬೇಜಾರು ಬ್ಲಾಗ್. ಯಾಕಪ್ಪ ಅಂದ್ರೆ ಈಗ 2 ದಿವಸ ವಿಡಿಯೋನೇ ಹಾಕಿಲ್ಲ. 2 ದಿವಸ ವಿಡಿಯೋ ಮಾಡೋಕ್ಕೂ ಆಗಿಲ್ಲ, ಹಾಕೋಕ್ಕೂ ಆಗಿಲ್ಲ. ಮನ್ಸ ಸರಿ ಇಲ್ಲ ರೀ. ಆ ಭಾಗ್ಯಾಗ ಅದು ಜ್ವರ ಬಂದಿತ್ತಲ್ಲ, ತೋರಿಸಿದೆ, ಎಲ್ಲ ಆಯಿತು. ಆಮೇಲೆ ಒಯ್ದು ಬಿಟ್ಟು ಬಂದೆ. ಭಾನುವಾರನೇ ಬಿಟ್ಟು ಬಂದೀನಿ. ಭಾನುವಾರ ಬಿಟ್ಟು ಬಂದು ವಿಡಿಯೋ ಹಾಕೋಕೆ ಆಗಿಲ್ಲ. ಒಂಥರ ಮನಸ್ಸು ಸಮಾಧಾನದಲ್ಲಿ ಏನೋ ಒಂಥರ ಯೋಚನೆಗಳು ಬರೋದೇ ಒಂದೊಂಥರ ವಿಚಿತ್ರವಾಗಿ ಬರ್ತಿರ್ತಾವೆ ತಲೆಗೆ. ಆಕಿಗೆ ಆರಾಮಿಲ್ದಕ್ಕೊಂದು, ಆಮೇಲೆ ಏನಾಗ್ತದ ಏನಿಲ್ಲ, ಒಂದು ಸಿಕ್ಕಾಪಟ್ಟೆ ಭಯ ಆಗ್ಬಿಡ್ತೈತ್ರಿ ನನಗೆ ರೀ. ಏನೋ ಗೊತ್ತಿಲ್ಲ, ಒಟ್ಟು ಅದೇನಾಗಿರ್ತೈತಿ ಏನಿಲ್ಲ ಗೊತ್ತಿಲ್ಲ, ಒಟ್ಟು ಅದ್ರ 2 ಪಟ್ಟು ಯೋಚನೆ ಸ್ಟಾರ್ಟ್ ಆಗಿಬಿಡ್ತಾವೆ ನನಗೆ. ಹೆಂಗೆ ಮಾಡ್ತಾಳೆ, ಏನು ಮಾಡ್ತಾಳೆ, ನ್ಯೂಸ್ ನೋಡ ಆ ಥರ ಸೌಂಡ್ ಜಾಸ್ತಿ ಬರತೈತಿ. ಹಂಗೆ ಭಯ ಆಗಿ 2 ದಿವಸ ಯೋಚನೆ ಮಾಡ್ಕೊಂಡು ನನಗೆ ಏನು ಕೆಲಸನೂ ಮಾಡೋಕ್ಕಾಗಲಿಲ್ಲ, ಮನಸ್ಸು ಸರಿ ಇರಲಿಲ್ಲ. ಮತ್ತು ಬೇರೆ ವಿಷಯದಾಗೂ ಸ್ವಲ್ಪ ಬೇಜಾರಿತ್ತು. ಹಾಗಾಗಿ ಬಿಡು, ಏನು ಮಾಡಿದ್ರು ಎಲ್ಲ ಅಷ್ಟೇ ಇದೆ, ಸಾಕಾಗಿ ಹೋಗ್ಬಿಟ್ಟಿದೆ ಅನ್ನಿಸ್ಬಿಟ್ಟು 2 ದಿವಸ ನಾನು ಬ್ಲಾಗು ಮಾಡೋಕ್ಕೆ ಹೋಗಲಿಲ್ಲ. ಮನಸ್ಸಿಗೆ ಸಮಾಧಾನ ನೆಮ್ಮದಿ ಅನ್ನೋದಿದ್ರೇ ಬೇರೆ ಎಲ್ಲ ಕೆಲಸ ಮಾಡೋಕ್ಕೂ ಮನಸ್ಸು ಬರ್ತೈತಿ. ನೆಮ್ಮದಿನೇ ಇಲ್ಲ ಅಂದ ಬಳಕ ಏನು ತೊಗೊಂಡು ಏನೈತಿ ಜೀವನದಾಗ, ಬಿಟ್ಟು ಹಾಕ್ಬಿಡು ಆ ಕಡೆ ಅನ್ನೋ ಥರ ಆಗ್ಬಿಟ್ಟಿತ್ತು. ಬರ್ತಾ ಬರ್ತಾ ವಿಡಿಯೋ ಮಾಡೋದು ಆಸೆನೂ ಸ್ವಲ್ಪ ಕಮ್ಮಿ ಆಗತೈತ್ರಿ. ಯಾಕಂದ್ರೆ ಚಾನಲ್ಗೆ ಏನು ತೊಂದರೆ ಆಗದಂತನೂ ಗೊತ್ತಿಲ್ಲ, ಅದು ಏನು ಆಗತೈತೆ ಅಂತನೂ ಗೊತ್ತಿಲ್ಲ. ಟೋಟಲಾಗಿ ಚಾನಲ್ ಬಂದ್ ಆದೋ ಪರಿಸ್ಥಿತಿಯಲ್ಲಿ ಕಾಣ್ಸಕತ್ತೈತಿ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇರ್ತೈತೆ, ನೋಡ್ತೀನಿ. ಮೊನ್ನೆ ಒಂದು ವಾರ ಅಂತ ಹೇಳಿದೆ, ಆದರೂ ಬಿಡೋಕ್ಕೂ ಮನ್ಸು ಆಗಲ್ಲಾಗೈತೆ. ಅದು ಮಾಡಿ ಮಾಡಿ ರೂಢಿ ಆಗ್ಬಿಟ್ಟೈತೆ ನಮಗೆ. ಡೈಲಿ ವಿಡಿಯೋ ಮಾಡಿ ರೂಢಿ ಆಗೈತಿ. ಒಟ್ಟು ಏನೋ ಒಂಥರ ಸಮಾಧಾನ ಅನಿಸೋದಿಲ್ಲ. ಈ ರೀತಿ ಮಾತಾಡಿದಾಗ ನೀವು ಕಮೆಂಟ್ ಹಾಕ್ತಿರಲ್ಲ, ಆ ಕಮೆಂಟ್ ಓದೋ ಟೈಮಲ್ಲಿ ನಮಗೆ ಅನಿಸ್ತೈತಿ, ನಾವು ನೀವು ಎದ್ರ ಎದ್ರ ಕೂತ್ಕೊಂಡು ಮಾತುಕತೆ ನಡೆಸಕತ್ತೀವಿ ಅನ್ನೋ ಥರ ಅಷ್ಟು ಫೀಲ್ ಆಕೈತಿ ನನಗೆ. ಆ ಒಂದು ವಿಷಯಕ್ಕಾಗಿ ನನ್ಗೆ ಏನಾಕತೈತೆ ಅಂದ್ರೆ ವಿಡಿಯೋ ಮಾಡೋದು ಬಿಡೋದು ಆಗವಲ್ದು. ಏನು ಮಾಡ್ಬೇಕಂತನ ತಿಳಲಾಗೈತೆ ನನಗಂತೂ. ಗೊತ್ತಿಲ್ಲ ಎಲ್ಲಿವರೆಗೂ ಸಾಗ್ತೈತೋ ಸಾಗಲಿ. ಲಾಸ್ಟಿಗೆ ಹೋಯ್ತು ಹೋಯ್ತು, ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಹಣೆ ಬರ ನೆಟಿ ಇಲ್ಲ ಅನ್ನೋದು ಬಿಟ್ಬಿಡೋದು. ತುಂಬ ಬೇಜಾರು. ಅದೊಂದು ವಿಷಯ, ಇನ್ನೊಂದು ವಿಷಯ, ಭಾಗ್ಯದೊಂದು ವಿಷಯ. ಈ ಮೂರು ತಲೆಯಾಗ ವಿಚಾರ ತುಂಬ್ಕೊಂಡು ಹೆಂಗಂದ್ರೆ ತಿಪ್ಪಿ ಗುಂಡಿ ಆದಂಗೆ ಆಗ್ಬಿಟ್ಟಿತ್ತು ನಂದು. ಕಚ್ಚಿ ಬಿಚ್ಚಿ ಎಲ್ಲ ಹೇಳಂಗಿಲ್ರಿ ಅದು ಹಣೆ ಬರ. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು. ಹಾಗೆ ಮತ್ತೆ ಮೊನ್ನೆ ಸ್ವಲ್ಪ ವಿಡಿಯೋ ಮಾಡ್ಬೇಕಂತ ಅವತ್ತು ಮಾಡಿದ್ವಿ, ಅವತ್ತು ಒಲ್ಲೆ ಅನಿಸ್ಬಿಟ್ಟು ಹಾಗೆ ಬಿಟ್ಟೆ. ಅದು ಒಂಚೂರು ವಿಡಿಯೋ ಐತೆ, ಅದು ಕೂಡ ಇದ್ರೊಳಗೇನೆ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಹಾಗೆ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನಿಮ್ಗೇನಾದರೂ ಚೂರು ಪಾರು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿ ತಿಳಿಸ್ರಿ ಹೇಗಿದೆ ಅಂತ. ಬರ್ತಾ ಬರ್ತಾ ತುಂಬ ಡೆಲ್ ಆಗ್ತಾಯಿದೆ. ಹಂಗೆ ಅದ್ರ ಜೊತೆಗೆ ನಾನು ಹಾಗೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬೇಜಾರು, ಬೇಡ ಅಂತ ಅನಿಸುತ್ತೆ. ಆದರೂ ಕೆಲವೊಂದು ಟೈಮಲ್ಲಿ ಇರಲಿ ನೋಡೋಣ ಅಂತ ಅನಿಸುತ್ತೆ. ಆ ಕಡೆ ಬಿಡೋಕ್ಕೂ ಆಗ್ತಾಯಿಲ್ಲ, ಈ ಕಡೆ ಹಿಡಿಯೋಕ್ಕೂ ಆಗ್ತಾಯಿಲ್ಲ. ಆ ಥರ ಆಗ್ಬಿಟ್ಟೈತೆ ಜೀವನ.
ಈಗ ಭಾನುವಾರ ಬಿಟ್ಟು ಬಂದು ನೋಡ್ರಿ, ಇವತ್ತು ಬುಧವಾರ, ಇವತ್ತು ವಿಡಿಯೋ ಮಾಡಾಕತ್ತೀನ. ಅವತ್ತಿಂದ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಹಾಕಕ್ಕೆ ಹೋಗಿಲ್ಲ. ತಲೆಗೆ ನುಣ್ಣಗೆ ಎಣ್ಣೆ ಹಾಕಿ ಕುತ್ಕೊಂಡು ತಲೆಗೆ ಉಣಿಸ್ಕೊಂಡ್ರಿ. ಎಣ್ಣೆ ಹಚ್ಚಿದ್ದಿಲ್ಲಲ್ಲ, ತಲೆಯಾಗ ಹೊಟ್ಟದಂಗೆ ಆಗ್ಬಿಟ್ಟು ತಲೆ ಎಲ್ಲ ತುರ್ಸಾಕತೈತ್ರಿ. ಕಜ್ಜಿಡ್ದು ನಾಯಿ ತುರ್ಸ್ತೈತಿಲ್ಲ ಹಂಗೆ ತುರ್ಸಾಕತ್ತಿದ್ದೆ. ಹಾಗಾಗಿ ಮುಂಜಾನೆ ಎದ್ದು ಫಸ್ಟ್ ತಲೆಗೆ ತುಂಬ ಎಣ್ಣೆ ಹಾಕಿ ನಮ್ಮವ್ವ ಹೇಳ್ದಂಗೆ ಹಣೆ ತುಂಬ ಕುಂಕುಮ ಇಟ್ಕೊಂಡು ಈ ಅವತಾರದಲ್ಲಿ ಇದೀನಿ ರೀ. ಇವತ್ತೇನು ಮಾಡಾಕತ್ತೀನಿ ಅಂತಂದ್ರೆ ಏನೂ ಮಾಡಾಕತ್ತಿಲ್ಲ ರೀ, ಬರೀ ಅನ್ನ ಪಲ್ಯ ಎರಡೇ ಮಾಡಾಕತ್ತೀನಿ. ರೊಟ್ಟಿ ಅಂತೂ ನಿನ್ನೆ ಅದಾವ, ನಿನ್ನೆ ಒಂದು ರೊಟ್ಟಿ ರೆಸಿಪಿ ಮಾಡಿದ್ದೆ, ಅದ್ರದ್ದೊಂದು ರೊಟ್ಟಿ ಅದಾವ್ರಿ, ನಾ ಎಕ್ಸ್ಟ್ರಾ ರೊಟ್ಟಿ ಅದಾವು. ಹಾಗಾಗಿ ಬರೀ ಅನ್ನ ಪಲ್ಯ ಎರಡೇ ಮಾಡ್ಕೊಂಡ್ಬಿಡ್ತೀನಿ. ರೊಟ್ಟಿಗೆ ಅನ್ನಕ್ಕೆ ಎಲ್ಲ ಪಲ್ಯನೇ ಆಗ್ಬಿಡ್ತೈತಿ. ಓಕೆ, ಏನು ಮಾಡೋದು ಏನು ಮಾಡೋದು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ಮಾಡಬೇಕಾ ಬಿಡಬೇಕಾ, ಮಾಡಬೇಕಾ ಬಿಡಬೇಕಾ, ತಲೆ ಕೆಟ್ಟು ಹೊಂಟೈತಿ. ನಿನ್ನೆ ರಾತ್ರಿದ ಅನ್ನ ಉಳಿದಿತ್ತು, ಅದಿಟ್ಟು ಒಗ್ಗರಣೆ ಮಾಡ್ಕೊಂಡು ಮುಂಜಾನೆ ನಾಷ್ಟ ಮಾಡಿದ್ವಿ. ಅದು ಮಾಡಿ ಕುತ್ತಕ್ಕಿ ಇಷ್ಟೋ ತನಕ ಜಂಪರ್ ಹೊಲಿದೆ, ಒಂದಿಷ್ಟು ಜಂಪರ್ ಬಂದಿತ್ತು. ಅವಿಷ್ಟು ಜಂಪರ್ ಹೊಲ್ದೀನಿ, ಇನ್ನೂ ಹೊಲೆ ಅದಾವ, ಕಟ್ ಮಾಡಿ ಇಟ್ಟೀನಿ. ಇನ್ನೂ ಎರಡು ಜಂಪರ್ ಕಟ್ ಮಾಡಿದ್ದದಾವು, ಅವೆರಡು ಹೊಲ್ದು ಇವತ್ತ ಮುಗಿಸ್ಬೇಕು. ಅವ್ರು ಕೊಟ್ಟು ಒಂದು ತಿಂಗಳಾಯ್ತು. ಇವತ್ತು ಮುಂಜಾನೆ ಕೇಳ್ದಾಗ ಹೇಳಿದ್ರು, ಪರವಾಗಿಲ್ಲ ಆರಾಮಾಗಿ ಇನ್ನೂ ಒಂದು ವಾರಕ್ಕೆ ಇನ್ನೂ ಒಂದು ತಿಂಗಳು ಬಿಟ್ಟು ಹೊಲಿನಿ, ನೀನು ಕೈಯಾಗ ಸಿಕ್ಕವು ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ರು ಅವರು. ಅವ್ರೇನು ಹೇಳ್ತಾರಲ್ಲ ಇಂಡೈರೆಕ್ಟಾಗಿ ಕಪಾಳಕ್ಕೆ ರಪ್ಪನ ಹೊಡೆದಂಗೆ ಐತೆ ನನಗೆ. ಬೇಡ, ಅದಕ್ಕೆ ಇವತ್ತು ಸಾಯಂಕಾಲ ಅಷ್ಟರಲ್ಲಿ ಎಲ್ಲ ಫಿನಿಶ್ ಮಾಡಿ ಕೊಟ್ಬಿಡ್ಬೇಕು. ಅದು ಹೆಂಗೆ ಅವ್ರು ಕೊಟ್ಟಿರ್ತಾರೆ ಪಾಪ, ಅವ್ರದ್ದು ಅರ್ಜೆಂಟಿಗೆ ಕೊಟ್ಟಿರ್ತಾರೋ, ಆದರೆ ನಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು ಮನ್ಯಾಗ, ಹಾಗಾಗಿ ಹೊಲ್ಯಾಕೆ ಆಗಲಿಲ್ಲ, ಬಿಟ್ಟೆ. ನೋಡ್ರಿ ಇವತ್ತು ಏನು ಆಕೈತಿ, ಪಕ್ಕ ಹೊಲ್ದು ಮುಗಿಸ್ತೀನಿ. ಈಗ ಎರಡು ಹೊಲ್ದೀನಿ, ಇನ್ನೂ ಎರಡು ಹೊಲ್ದು ಮುಗಿಸ್ತೀನಿ. ಊಟ ಮಾಡಿ ಅವೆರಡು ಹೊಲ್ದು ಬಿಡ್ತೀನಿ. ಆಮೇಲೆ ಕಾಜ ಹುಕ್ಕ ಅವೆಲ್ಲ ಏನದ ರಾತ್ರಿ ಕೂತ್ಕೊಂಡು ಮಾಡಿ ನಾಳೆ ಮುಂಜಾನೆ ಫಸ್ಟ್ ಕೊಟ್ಟು ಬಿಡ್ತೀನಿ. ಸಮಾಧಾನ ಇಲ್ಲ ನನಗೆ. ಇದೇ ಫಸ್ಟ್ ಟೈಮ್ ನಾ ಅಷ್ಟು ಬಟ್ಟೆ ಇಷ್ಟು ದಿನಗಳು ಇಟ್ಕೊಂಡಿರೋದು. ಬಂದ ತಕ್ಷಣ ಹಂಗೆ ಹೊಲ್ದು ಕೊಟ್ಬಿಡ್ತಿದ್ದೆ. ಮನ್ಸಿಗೆ ನೆಮ್ಮದಿ ಇಲ್ಲ, ಅದಕ್ಕೋಸ್ಕರ ಏನೂ ಮಾಡೋಕ್ಕಾಗಲಿಲ್ಲ. ನೋಡ್ರಿ ಹಂಚು ಕಾಯಕ್ಕೆ ಇಟ್ಟೀನಿ, ಕಾದು ಹೋಗಿ ಎದ್ದು ಬಿಟ್ಟೈತಿ. ಪಟ್ನ ಶೇಂಗಾ ಹುರ್ಕೊಂಬಿಟ್ಟು ಪಲ್ಯ ಮಾಡ್ಕೋತೀನಿ. ಇಲ್ಲಿ ಅನ್ನಕ್ಕೆ ಇಟ್ಟೀನಿ ಅಷ್ಟೇ.
ಭಾಗ್ಯ ಇದ್ಲು, ಭಾಗ್ಯ ಇದ್ದಾಗ ಮಾಡಿರುವಂಥ ವಿಡಿಯೋ ಇದು. ಅವತ್ತು ಬ್ಲಾಗ್ ಮಾಡಬೇಕಂತ ರೆಡಿ ಮಾಡಿಕೊಂಡೆ, ಆದರೆ ಮಾಡೋಕ್ಕಾಗಲಿಲ್ಲ. ಏನೋ ಒಂಥರ ಬೇಜಾರಾಗಿ ಮಾಡಲಿಲ್ಲ, ಇಷ್ಟು ಮಾತ್ರ ಮಾಡ್ಕೊಂಡಿದ್ದೆ. ಈ ರೆಸಿಪಿ ತುಂಬ ಚೆನ್ನಾಗಿ ಬಂದಿತ್ತು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಯಾಕಂದರೆ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತ. ಇದಕ್ಕೇನೆಲ್ಲ ಕುದಿಯೋಕೆ ಹಾಕಿದ್ದೀನಿ ಅಂದ್ರೆ ನೋಡಿರಿ, ಕ್ಯಾರೆಟ್, ಅವ್ರಿಕಾಯಿ ಮತ್ತು ಅವ್ರಿಕಾಯಿ ಬೀಜ, ಆಮೇಲೆ ಹೆಸರು ಕಾಳು, ಆಮೇಲೆ ಬಟಾಣಿ, ಹಸಿ ಬಟಾಣಿ ಮತ್ತು ಬೀನ್ಸು ಎಲ್ಲ ಸ್ವಲ್ಪ ಸ್ವಲ್ಪ ತರಕಾರಿ ಇತ್ತು. ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಅದನ್ನು ಕುದಿಯೋಕೆ ಇಟ್ಟಿದ್ದೆ. ಎಣ್ಣೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಕುದಿಯೋಕೆ ಇಟ್ಟಿನಿ. ಹಾಗೆ ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ದೆ. ಸಾಫ್ಟಾಗಿ ಮಸ್ತಾಗಿ ಪೂರಿ ಥರ ಉಬ್ಬಿ ಬರಾಕತ್ತಿದ್ರು. ಚಪಾತಿ ಮಾಡೋಕ್ಕೆ ಎಷ್ಟು ಮಾಡಿದ್ರು ಬೇಸರ ಆಗೋದಿಲ್ಲ ನೋಡಿರಿ. ಈ ಥರ ಉಬ್ಬಿ ಬಂದು ಅಂದರೆ ಭಾರಿ ಮಸ್ತಾಗಿ ಚಪಾತಿನ ರೆಡಿ ಮಾಡ್ಕೊಂಡೆ ನೋಡಿರಿ. ಇಷ್ಟೊಂದು ಚಪಾತಿನ ಮಾಡ್ಕೊಂಡೀನಿ. ಇಷ್ಟು ಚಪಾತಿ ಮಾಡ್ಕೊಳ್ಳೋಷ್ಟರಲ್ಲಿ ಬ್ಯಾಳಿ ಕುದ್ದು ನುಣ್ಣಗಾಗಿತ್ತು ನೋಡಿರಿ. ತರಕಾರಿ ಎಲ್ಲ ಮಸ್ತನೆ ಕುದ್ದಿತ್ತು. ಒಂದು ಸತಿ ಚಮಚ ಹಾಕಿ ಗರಿಬಿರಿ ತಿರುಗಿಸದೆ ಮೆತ್ತಗಾಯಿತು. ಅದ್ರ ಮೇಲೆ ಒಂದು ಸ್ಪೂನು ಖಾರ ಹಾಕಿದೆ, ಒಂದಿಷ್ಟು ಅರಿಶಿನ ಹಾಕ್ಕೊಂಡೆ, ಮತ್ತೊಂದು ಸ್ವಲ್ಪ ಸಾಂಬಾರು ಮಸಾಲ ಹಾಕ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಅದಕ್ಕೆ ಉಪ್ಪನ್ನು ಹಾಕೊಂಬಿಟ್ಟು ನೋಡ್ರಿ. ಇಷ್ಟು ಹಾಕೊಂಬಿಟ್ಟು ಏನು ಮಾಡ್ಬೇಕಂದ್ರೆ ಚೆಂದಾಗಿ ಮತ್ತೊಂದು ಸತಿ ಅದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಭಾಳ ಸಿಂಪಲ್ ಐತಿ, ಆದ್ರೆ ತಿನ್ನೋಕ್ಕಂತೂ ಸಿಕ್ಕಾಪಟ್ಟೆ ರುಚಿಯಾಗಿರ್ತದೆ. ಈ ರೆಸಿಪಿ ತುಂಬಾ ಇಷ್ಟ ಆಯ್ತು. ನಾನು ಫಸ್ಟ್ ಟೈಮ್ ಮಾಡಿದೆ ಇದು. ಆದ್ರೆ ಹೆಂಗೆ ಬರ್ತದಂತಂದ್ರೆ ತರಕಾರಿ ವೇಸ್ಟ್ ಮಾಡಬಾರ್ದು, ಎಲ್ಲ ಒಂದೊಂದು ಇದೆಯಲ್ಲ ಅಂತ ಆ ರೀತಿ ಮಾಡಿ ನಾನು ಅದನ್ನು ಮಿಕ್ಸ್ ಮಾಡಿ ಕುದಿಯೋಕೆ ಇಟ್ಟಿನಿ. ಅದು ಕುದಿಯೋಕ್ಕಿಟ್ಟು ಹಾಗೆ ಈ ಕಡೆ ನೋಡ್ರಿ ಒಗ್ಗರಣೆ ಮಾಡ್ಕೊಂಡಿನಿ. ಜೀರಿಗೆ ಸಾಸಿವೆ ಹಾಕಿ ಒಣ ಮೆಣಸಿನ್ಕಾಯಿ ಸ್ವಲ್ಪ ಸೀದ್ ಹೋಗೋವರೆಗೂ ಬಿಟ್ಬಿಟ್ಟು ಅದಕ್ಕೆ ಈರುಳ್ಳಿ ಮತ್ತು ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೊಂಬಿಟ್ರಿ. ನಮ್ಗೆ ಕರೆಕ್ಟಾಗಿ ಪಲ್ಯನ ರೆಡಿ ಆಕೈತಿ. ಸಾಂಬಾರು ಅನ್ಕೊಡ್ರಿ ಅಥವಾ ಗೊಜ್ಜು ಅನ್ಕೊಡ್ರಿ ಅಥವಾ ಪಲ್ಯ ಆದ್ರೆ ಅನ್ಕೊಡ್ರಿ, ಭಾರಿ ಮಸ್ತಾಗಿರ್ತೈತಿ. ಹಾಗೆ ಭಾಗ್ಯಗೂ ಜೋಳದ ರೊಟ್ಟಿ ಮಾಡಿದೆ, ನಮಗೆ ಚಪಾತಿ ಮಾಡ್ಕೊಂಡೆ. ನನಗೆ ಅದ್ರ ಜೊತೆಗೆ ಚಪಾತಿ ತಿನ್ಬೇಕು ಅನಿಸ್ತು, ಅದಕ್ಕೆ ನಾನು ಚಪಾತಿ ಮಾಡ್ಕೊಂಡೆ. ಭಾಗ್ಯಗೆ ಟೈಫಾಯ್ಡ್ ಜ್ವರ ಇರೋದ್ರಿಂದ ಆಕಿಗೆ ರೊಟ್ಟಿ ಮಾಡಿಕೊಟ್ಟೆ, ಜೋಳದ ರೊಟ್ಟಿ, ಬಿಳಿಜೋಳದ ರೊಟ್ಟಿ ಮಾಡಿಕೊಟ್ಟೆ. ಅದು ಟೈಫಾಯ್ಡ್ ಬಂದಾಗ ರೊಟ್ಟಿ ಕೊಡಬೇಡ ಅಂತ ಹೇಳಿದ್ರು. ಆದ್ರೂ ಒಂದು ವಾರ ಕಂಟಿನ್ಯೂ ಆಗಿ ಬರೀ ಗಂಜಿ ಮೇಲೆ ಇದ್ದಡ್ರಿ ಆಕಿ ರೊಟ್ಟಿ ಉಂಡಿರಲಿಲ್ಲ. ಇವತ್ತು ಆಕಿ ಫಸ್ಟ್ ರೊಟ್ಟಿ ಕೊಡ್ತಾ ಇರೋದು. ಹಾಗಾಗಿ ಇಬ್ಬರು ಸೇರಿ ನಾವು ಊಟ ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಂಡು ಕೂತೀವಿ ನೋಡ್ರಿ. ಮತ್ತು ಸಾಗು ಅಂತ ಸಖತ್ತಾಗಿ ಬಂದೈತಿ, ಅದಕ್ಕೂ ನಾನು ಸಾಗು ಅಂತಲೇ ಹೆಸರಿಟ್ಟೀನಿ. ತಾಟಿನ ಚಪಾತಿ ರೊಟ್ಟಿ ಹೆಂಗೆ ಖಾಲಿ ಅದು ಅಂತಲೇ ಗೊತ್ತಾಗಲಿಲ್ಲ. ತಿರುಗಿ ನೋಡಿದ್ರೆ ಖಾಲಿ ಆಗಿಬಿಟ್ಟಿದ್ದು. ಟಿವಿ ನೋಡ್ಕೋತಿ ಊಟ ಮಾಡಾಕತ್ತಿದ್ವಿ. ಪಲ್ಯ ಅಂತೂ ಸಖತ್ತಾಗಿತ್ತು, ಸೂಪರಾಗಿತ್ತು. ಭಾಗ್ಯಗೂ ತುಂಬ ಇಷ್ಟ ಆಯಿತು. ನೀವು ಕೂಡ ಈ ರೆಸಿಪಿ ಒಂದ್ಸತಿ ಟ್ರೈ ಮಾಡಿರಿ. ಯಾಕಂದರೆ ಏನಾದರೂ ಅಲ್ಪ ಸ್ವಲ್ಪ ತರಕಾರಿಗಳನ್ನ ಒಂದೊಂದಾಗಿ ಉಳಿದಿದ್ದು ಅಂದರೆ ಎಲ್ಲ ಮಿಕ್ಸ್ ಮಾಡಿ ಕುದಿಸ್ಕೊಂಡು ಒಂದು ಸ್ವಲ್ಪ ಹೆಸರು ಬೇಳೆ ಹಾಕ್ರಿ. ಹೆಸರು ಬೇಳೆ ಹಾಕಿದ್ರೆ ಟೇಸ್ಟ್ ಭಾರಿ ಮಸ್ತ್ ಇರ್ತದೆ.
ಇದು 1000 ರೂಪಾಯಿ ಸಂತಿ ನೋಡ್ರಿ, ಲೆಕ್ಕ ಹಾಕ್ರಿ. 1000 ರೂಪಾಯಿ ಸಂತಿ. ಒಂದು ಎಣ್ಣೆ ಡಬ್ಬಿ, ಒಂದು 6 ಸಾಬಾನ, ಒಂದು ಇದೊಂದು ಲಿಕ್ವಿಡ್ ಬಾಂಡೆ ತಿಕ್ಲಕ್ಕ, ಮತ್ತು ಈ ಶೇಂಗದ ಕಾಳು. ಇದಕ್ಕೆ 1000 ರೂಪಾಯಿ. ಯಪ್ಪ, 40 ರೂಪಾಯಿ ಕಮ್ಮಿ ಅಷ್ಟೇ 1000 ರೂಪಾಯಿ. ಜೀವನ ಮಾಡೋದು ಎಲ್ಲಿಗಾರ ಓಡಿ ಹೋಗೋದು ಅನ್ನಂಗೆ ಆಗ್ಬಿಟ್ಟೈತೆ ನನಗಂತೂ. 1000 ರೂಪಾಯಿಗೆ ಬೆಲೆನೇ ಇಲ್ಲ ಫ್ರೆಂಡ್ಸ್. 1000 ರೂಪಾಯಿ ಅಂದ್ರೆ 10 ರೂಪಾಯಿ ಲೆಕ್ಕ ಈಗೆಲ್ಲ. ಅವಾಗ 1000 ರೂಪಾಯಿ ತಿಂಗಳಾನ್ಗಟ್ಲೆ ಜೀವನ ಮಾಡ್ತಿದ್ರು. ಈಗ 1000 ರೂಪಾಯಿ 3 ವಸ್ತು ಕೊಡಬೇಕಷ್ಟೇ, ಏನು ಬೆಲೆನೇ ಇಲ್ಲ. 1000 ರೂಪಾಯಿ ಅಂದ್ರೆ ಏನು ಕಿಮ್ಮತ್ತೇ ಇಲ್ಲ ಅದಕ್ಕೆ. ಬರ್ರಿ, ನಮ್ಮ ಪಲ್ಯ ರೆಡಿ ಆಯಿತು, ಅನ್ನ ರೆಡಿ ಆಯಿತು. ಇಲ್ಲಿ ಬಿಸಿ ಅನ್ನ, ಇಲ್ಲಿ ಬಿಸಿ ಪಲ್ಯ, ಇಲ್ಲಿ ತಂಗೋಡ್ ರೊಟ್ಟಿ. ಅಯ್ಯೋ, ಹಂಗೆ ಓಡಾಡಕತ್ತೈತಲ್ಲ ಯಾಕ ನಮ್ಮ ಪುಟ್ಟಿ.
ಇದು ತೋರ್ಸು, ಅದೇ ತೋರ್ಸು.
ಇದು ತೋರಿಸ್ಬೇಕು. ಇದು ನೋಡ್ರಿ, ಚಪಾತಿ ಹೋಗಿ ಉಳ್ಳಾಗಡ್ಡಿ ಪುಟ್ಟಿ ಸಂಧ್ಯಾ ಬಿದ್ದದ. ಈ ಅವತಾರ ಆಗೈತಿ, ಈಗ ಸಿಕ್ಕದ ನನಗೆ. ಇದು ತಿಂದ್ರೆ ಏನಾಕೈತಿ ಹೇಳು? ಡೈರೆಕ್ಟ್ ಹಾಸ್ಪಿಟ್ಲಿಗೆ ಅಡ್ಮಿಟು ಮಾಡ್ಕೊಳ್ಳಲ್ಲ ಅನ್ಕೋತೀನಿ ಅದು ತಿಂದ್ರೆ. ಏನು ಪಲ್ಯಪ್ಪ ಅಂದ್ರೆ ಮೆಣಸಿನ್ಕಾಯಿ ಮತ್ತು ಕ್ಯಾರೆಟ್ ಎರಡು ಮಿಕ್ಸ್ ಮಾಡಿರುವಂಥ ಪಲ್ಯ. ನಮ್ಮದು ತಂಗಳ ರೊಟ್ಟಿ. ತಂಗಳ ರೊಟ್ಟಿ ಜಾಸ್ತಿ ಜನ ಇಷ್ಟಪಡಲ್ರಿ. ಜಾಸ್ತಿ ಜನಕ್ಕೆ ಏನಪ್ಪ ಅಂದ್ರೆ ಪಿಜ್ಜಾ, ಬರ್ಗರು, ದೋಸೆ, ಇಡ್ಲಿ, ಚಟ್ನಿ ತೋರಿಸಿದ್ರೆ ಮಾತ್ರ ಲೈಕು, ಶೇರು, ಕಮೆಂಟು. ನಮ್ಮ ತಂಗುಳ್ ರೊಟ್ಟಿ ತೋರಿಸಿದ್ರ ನೀ ಕುಂದ್ರಕ್ಕ ಇಲ್ಲೇ ಇನ್ನೊಂದು ಜರ ನಿಂತು ಬರ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಲೈಕು ಕೊಡಲ್ಲ, ಕಮೆಂಟು ಮಾಡಲ್ಲ. ಆದರೆ ಈ ತಂಗುಳ್ ರೊಟ್ಟಾಗ ಆರೋಗ್ಯ ಏನೈತೆ ಅನ್ನೋದು ನಿಮಗೆ ತಿಳಿದಿಲ್ಲ, ಅದಕ್ಕೆ ನೀವು ಹಿಂಗೆ ಮಾಡ್ತೀರಿ. ತಿಳಿದಿತ್ತಂದ್ರೆ ನೀವು ಹಿಂಗೆ ಮಾಡ್ತಿದ್ದಿಲ್ಲ ಫ್ರೇ. ಬರ್ರಿ ಊಟ ಮಾಡೋಣ, ಬರ್ರಿ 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 ಬರ್ರಿ. ನಮ್ದು ಇವತ್ತಿನ ಊಟ ಇಷ್ಟೇ, ಇದಕ್ಕೇನು ಮಾಡಿಲ್ಲ. ಮತ್ತು ನಾವು ಇಷ್ಟೇ ಊಟ ಮಾಡೋದು, ಜಾಸ್ತಿ ಎಲ್ಲ ಮಾಡೋಕ್ಕೆ ಹೋಗಲ್ಲ. ನನ್ನ ಫೋನಿಗೆ ಏನೋ ಆಗ್ಬಿಟ್ಟೈತಿ.
ಮಾತಾಡ್ತಾನೆ ಗಪ್ಪ.
ಹ್ಞೂ.
ಇದು ಕೊಟ್ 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 ಗುಗ್ಗುಳ.
ಓಕೆ ಫ್ರೆಂಡ್ಸ್, ಊಟ ಮಾಡ್ತೀನಿ. ಸಾಕು ಈ ಚಿಕ್ಕದೊಂದು ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.
ಎಣ್ಣೆ ನಾವು ತೋರಿಸಿದೆ.
ಎಲ್ಲ ತೋರಿಸ್ತೀನಿ ರೀ. ಬಾಯ್ ರೀ, ಮತ್ತು ನಾಳೆ ಸಿಗ್ತೀನಿ ರೀ.